ಅಲ್ಲ ನನ್ನ ಕರ್ನಾಟಕ ಜನತೆಗೆ ಈ ನಿಮ್ಮ ವಿಕ್ಟೋರಿ ವಿಟ್ಟು ಮಾಡುವ ನಮಸ್ಕಾರ. ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತು ನಾವು ಕನ್ನಡದ ಟಾಪ್ 10 ಯೂಟ್ಯೂಬರ್ಸ್ ಬಗ್ಗೆ ಹೇಳ್ತೀನಿ. ಅವರು ಯೂಟ್ಯೂಬಲ್ಲಿ ಲಕ್ಷ ಲಕ್ಷ ಸಬ್ಸ್ಕ್ರೈಬರ್ ಹೊಂದಿದ್ದು ಅಷ್ಟೇ ಲಕ್ಷ ಲಕ್ಷ ಸಂಪಾದನೆಯನ್ನು ಮಾಡ್ತಾ ಇದ್ದಾರೆ. ಅದರ ಬಗ್ಗೆ ಹೇಳ್ತಾ ಹೋಗ್ತೀನಿ, ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಯಾರು ಸ್ಕಿಪ್ ಮಾಡಬೇಡಿ, ಲೈಕು ಶೇರು ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಇಷ್ಟವಾದರೆ ಕಮೆಂಟ್ ಮಾಡಿ, ಫಾಲೋ ಮಾಡಿ. ಈಗ ಸ್ಟಾರ್ಟ್ ಮಾಡೋಣ ಬನ್ನಿ. ಈ ಸದ್ಯದ ಮಟ್ಟಿಗೆ ಯೂಟ್ಯೂಬ್ ಒಂದು ಎಲ್ಲರ ಫೇವರೇಟ್ ಆಗಿದೆ. ಇದರಲ್ಲಿ ಶಾರ್ಟ್ ವಿಡಿಯೋ, ಫುಲ್ ವಿಡಿಯೋ ಅಂತ ಎರಡು ಥರ ಇರುತ್ತೆ. ಎರಡು ಥರ ಯೂಸ್ ಫುಲ್ಲು ಜನ ಯೂಸ್ ಮಾಡ್ತಾರೆ. ಆದರೆ ನಮ್ಮ ಕರ್ನಾಟಕದಲ್ಲಿ ಕನ್ನಡದಲ್ಲಿ ಯಾರ್ಯಾರಿದ್ದಾರೆ ಟಾಪ್ 10 ಅಂತ ಒಂದೊಂದಾಗಿ ನೋಡ್ತಾ ಹೋಗೋಣ. ಮೊದಲನೇದಾಗಿ ನಾವು ಹೇಳ್ತಾ ಹೋದರೆ <clears throat> media master. ಅಂದರೆ ಇವರು ಇತಿಹಾಸ ಆಗಲಿ, ಪ್ರಪಂಚ ಆಗಲಿ, ಜಗತ್ತೇ ಆಗಲಿ ಅದರ ಬಗ್ಗೆ ವಿಶ್ಲೇಷಣೆ ಮಾಡಿ ತಿಳಿಸಿ ನಮಗೆ ಒಂದು 30, 15, 20 ನಿಮಿಷದ ಒಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿ ನಮಗೆ ತಿಳಿಸ್ತಾರೆ. ಇವರ ಕೆಲಸ ಮೀಡಿಯಾ ಮಾಸ್ಟರ್. ಇವರಿಗೆ ಇರುವ ಸಬ್ಸ್ಕ್ರೈಬರ್ಸ್ 2.4 ಮಿಲಿಯನ್ ಸಬ್ಸ್ಕ್ರೈಬರ್ ಹೊಂದಿದ್ದು ಮೀಡಿಯಾ ಮಾಸ್ಟರ್ ಅವರು. ಇವರು ಕನ್ನಡದಲ್ಲಿ ಹೇಳ್ಬೇಕಾದ್ರೆ 24 ಲಕ್ಷ ಸಬ್ಸ್ಕ್ರೈಬರ್ ಹೊಂದಿದ್ದು ಸದ್ಯದ ಮಟ್ಟಿಗೆ ಇವರು ಪ್ರಥಮ ಸ್ಥಾನದಲ್ಲಿದ್ದಾರೆ. ಇನ್ನೂ ಹೆಚ್ಚು ಬೆಳೆಯಲಿ ಕರ್ನಾಟಕದ, ಅಂದರೆ ಹಿಂದಿ, ಇಂಗ್ಲೀಷ್, ತೆಲುಗು ತಗೊಂಡ್ರೆ ನಾವು ಇನ್ನೂ ಹಿಂದೆ ಇದ್ದೀವಿ. ಅಂದರೆ ಕನ್ನಡಕ್ಕೆ ಇನ್ನೂ ಹೆಚ್ಚು ಬೆಳೆಯಲಿ ಅಂತ ಆಶಿಸ್ತೇನೆ. ಈಗ ಇವರು ಸೆಕೆಂಡ್ನೇ ಸ್ಥಾನದಲ್ಲಿ ಯಾರಿದ್ದಾರೆ ಅಂತ ಹೇಳುವ ಸಮಯ. ಇವರು ನೋಡೋದಕ್ಕೆ ಒಂದು ಆಳವಾಗಿದ್ದು ಚೆನ್ನಾಗಿಲ್ಲ ಅನ್ನೋದಕ್ಕಿಂತ ಇವರಲ್ಲಿ ಅಡಗಿರುವ ರುಚಿಕರ ಅಡುಗೆ ಥರದ ಬಗೆ ಬಗೆಯ ಪದಾರ್ಥಗಳು. ಇದರಿಂದ ಇವರು ಸ್ಟಾರ್ಟ್ ಮಾಡಿದ್ದು ರೇಖಾ ಅಡುಗೆ ಅಂತ. ಇವರಿಗೆ ಇರುವ ಒಟ್ಟು ಸಬ್ಸ್ಕ್ರೈಬರ್ಸ್ ಬಂದುಬಿಟ್ಟು 2.33 ಮಿಲಿಯನ್, ಅಂದರೆ 23 ಲಕ್ಷ ಸಬ್ಸ್ಕ್ರೈಬರ್ ಹೊಂದಿದ್ದು ಇವರು ಹೆಣ್ಣು ಮಗಳು ಆಗಿ ಎರಡನೇ ಸ್ಥಾನದಲ್ಲಿದ್ದಾರೆ. ಈಗ ಮೂರನೇ ಸ್ಥಾನದಲ್ಲಿ ನೋಡ್ತಾ ಹೋಗೋಣ. ಈಗ ಮೂರನೇ ಚಾನಲ್ ಆಗಿರುವಂಥ ಒಂದು ಮಾಯಾಲೋಕ, ಅಂದರೆ ಎಫೆಕ್ಟಿವ್ ಅನ್ಎಫೆಕ್ಟಿವ್ ಇರುತ್ತೆ, ಈ ಥರ ಒಂದು ವಿಡಿಯೋ ಮಾಡ್ತಾರೆ. ಸೀರೆ ಅದು ಏನೋ ಡಿಸೈನ್ ಇದೆ, ಅದರ ಬಗ್ಗೆ ವಿಡಿಯೋ ಮಾಡ್ತಾರೆ. ಇವರು ಚಾನಲಲ್ಲಿ 2.23 million ಅಂದರೆ 23 ಲಕ್ಷನೇ ಇದ್ದಾರೆ. ಇವರಿಗೆ ಕನ್ನಡದಲ್ಲಿ 23 ಲಕ್ಷ ಸಬ್ಸ್ಕ್ರೈಬರ್ ಇದ್ದು ಇವರು ಮೂರನೇ ಸ್ಥಾನದಲ್ಲಿ ಕನ್ನಡತಿ ಆಗಿದ್ದಾರೆ.
ಎರಡನೇ ಸ್ಥಾನದಲ್ಲಿ ಕನ್ನಡತಿ, ಮೂರನೇ ಸ್ಥಾನದಲ್ಲಿ ಕನ್ನಡತಿ, ಪ್ರಥಮ ಸ್ಥಾನದಲ್ಲಿ ಕನ್ನಡಿಗ ಇದ್ದಾರೆ. ಇನ್ನೂ ಹೆಚ್ಚು ಬೆಳೆಯಲಿ. ಈಗ ನಾಲ್ಕನೇ ಸ್ಥಾನದಲ್ಲಿದ್ದವ್ರ ಬಗ್ಗೆ ಹೇಳ್ತೀನಿ. ಈಗ ನಾಲ್ಕನೇ ಸ್ಥಾನದಲ್ಲಿ ಇರುವುದರಿಂದ ಇದು KKTV. ಇದು ಒಂಥರ ಪ್ರತಿ ತಂತ್ರಜ್ಞಾನ ನವೀಕರಣ ಸಲಹೆಗೆ ಟ್ರಿಕ್ಸ್ ಮತ್ತು ಇನ್ನೂ ವಿಭಿನ್ನ ಇವರು ಒದಗಿಸುತ್ತಾರೆ. ಇವರಿಗಿರುವ ಸಬ್ಸ್ಕ್ರೈಬರ್ಸ್ ಬಂದಿಟ್ಟು 18,70,000, 18,70,000 ಜನ KKTVಗಿದ್ದಾರೆ. ಇನ್ನೂ ಬೆಳೆಯಲಿ ಅಂತ, ಅಂದರೆ ಪ್ರತಿಯೊಂದು ಹೆಣ್ಣು ಬೆಳೆಯಲಿ, ಗಂಡು ಬೆಳೆಯಲಿ, ಒಂದು ಕನ್ನಡದ ಕನ್ನಡಿಗ ಕನ್ನಡತಿ ಅಂತ ಯೂಟ್ಯೂಬಲ್ಲಿ ಒಂದು ಹೊಸ ಟ್ರೆಂಡ್ ಶುರುವಾಗಲಿ, ಅಂದರೆ ನಮ್ಮವರು ಬೆಳೆಸಿ ಅಂತ ಹೇಳ್ತೀನಿ. ಈಗ ಐದನೇ ಸ್ಥಾನದಲ್ಲಿ ನೋಡ್ತಾ ಹಲವು ಮಾಧ್ಯಮ ಸಂಸ್ಥೆಗಳಲ್ಲಿ ಕೆಲಸ ಮಾಡಿ, ಹಲವು ನಿರೂಪಣೆ ಮಾಡಿ, ಹಲವುದರಲ್ಲಿ ಕೆಲಸ ಮಾಡಿ ಈಗ ತಮ್ಮದೇ ಆದ ಒಂದು ಸ್ವಂತ ಮಸ್ತ್ ಮಗ ನೀವು ನೋಡೇ ಇರ್ತೀರ. ಅಂದರೆ ಪ್ರತಿಯೊಂದು ಬಗ್ಗೆಯೂ ಹೇಳ್ತಾರೆ. ಮೀಡಿಯಾ ಮಾಸ್ಟರ್ ಅಂತ ನೀವು ನೋಡ್ತಿದ್ದೀರ. ಒಬ್ಬರೇ ಇದು ಮಾಡಿ ಅದರಲ್ಲಿ ಒಂದು ವಿಭಿನ್ನ ರೀತಿ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದಾರೆ. ಇವರು 1.75 ಮಿಲಿಯನ್ ಅಂದರೆ 17,50,000 ಸಬ್ಸ್ಕ್ರೈಬರ್ ಹೊಂದಿದ್ದಾರೆ. ಇವರು ಮಸ್ತ್ ಮಗ ಅನ್ನೋ ಯೂಟ್ಯೂಬಲ್ಲಿ ಒಳ್ಳೆಯ ಕೆಲಸವನ್ನು ಮಾಡಿ ಅದರ ಅನುಭವದಿಂದ ಇವರು ಮುನ್ನುಗ್ಗಿದ್ದಾರೆ. ಇನ್ನೂ ಹೆಚ್ಚು ಹೋಗಲಿ ಅಂತ ಹೇಳ್ತೀನಿ. ಈಗ ಮುಂದಿನ ಯೂಟ್ಯೂಬರ್ಸ್ ಇವರು ಎಲ್ಲರಿಗೂ ಗೊತ್ತೇ ಇದ್ದಾರೆ. 20ರ ಹರೆಯ ಉತ್ಸಾಹದ 20, 25ರ, 25 ಅಷ್ಟೇ ಇರಲಿ, ಒಂದು 22 ಇರ್ಬೋದು, ಯಾರಂತ ಗೊತ್ತಾಗಿರ್ಬೋದು. ನಮ್ಮ ನಿಮ್ಮ ನೆಚ್ಚಿನ ಗಗನ್ ಶ್ರೀನಿವಾಸ್ ಅಂದರೆ ಡಾಕ್ಟರ್ ಬ್ರೋ ಅವರು ಒಂದು ಸ್ಥಾನದಲ್ಲಿ ಅವರು ಇನ್ನೂ ಹೆಚ್ಚು ಅಂದರೆ ಅವರು this country other ಕಂಟ್ರಿಗೆ ಹೋಗಿ ವಿಡಿಯೋ ಮಾಡಿ ನಮಗೆ ತಿಳಿಸ್ತಾರೆ. ಕನ್ನಡದಲ್ಲಿ ಅವರಿಗೆ ಭಾಷೆ ಮತ್ತೊಂದು ಬರೋದಿಲ್ಲ ಅಂತ ಹೇಳ್ತಾರೆ. ಆದರೆ ಅಲ್ಲಿ ಒಂದಿಟ್ಟು ಮಾತಾಡಬೇಕಾಗತ್ತೆ, ಅಲ್ಲಿ ಮಾತಾಡ್ತಾರೆ, ಅಲ್ಲಿ ಇದು ಮಾಡಿ ಅಪ್ರೋಚ್ ಮಾಡಿ ಇದು ಮಾತಾಡಿದ್ರೆ ಅವ್ರಿಗೆ ಇರೋ ಸಬ್ಸ್ಕ್ರೈಬರ್ಸ್ ಎಟ್ಟು 1.72 ಮಿಲಿಯನ್ ಸಬ್ಸ್ಕ್ರೈಬರ್ ಹೊಂದಿದ್ದು ಇವರು 17,50,000 ಜನ ಹೊಂದಿದ್ದಾರೆ. ಸದ್ಯದಲ್ಲಿ ಇವರು ಒಂದು ಟ್ರೆಂಡ್ ಶುರು ಮಾಡಿದ್ದು ಅಂತ ಹೇಳೋದು ಸುಳ್ಳಲ್ಲ. ಇವರು ಒಂಥರ ಒಮ್ಮೆ ಫೇಮಸ್ ಆಗಿ ಇರುವ ಜನ ಅದರಲ್ಲಿ ಇವರು ಒಬ್ಬರು. ಇನ್ನೂ ಹೆಚ್ಚು ಬೆಳೆಯಲಿ ಡಾಕ್ಟರ್ ಬ್ರೋ, ನೀವು ಒಂದು ಇನ್ನೂ ಹೆಚ್ಚು ಬೆಳೆಯಲಿ ಅಂತ ಹೇಳ್ತಿ. ಈಗ ನೆಕ್ಸ್ಟ್ ಯೂಟ್ಯೂಬರ್ ಅಂತ ಯಾರು? ನಮ್ಮ ನಿಮ್ಮ ಬಾಗಲಕೋಟೆ ಜಮಖಂಡಿ ತಾಲೂಕು ಜಮಖಂಡಿಯ ಮಲ್ಲು ಜಮಖಂಡಿಯವರು. ಇವರು ಹಾಸ್ಯದಿಂದ ಫೇಮಸ್ ಆಗಿ ಈಗ ಇವರಿಗಿರುವುದು 1.62 ಮಿಲಿಯನ್ ಸಬ್ಸ್ಕ್ರೈಬರ್ಸ್, ಅಂದರೆ 16,20,000 ಜನ ಸಬ್ಸ್ಕ್ರೈಬರ್ ಇದ್ದಾರೆ.
ಇವರು ಅಣ್ಣಾಕಿ ಮೂವಿ ಎಲ್ಲರ ಅಚ್ಚುಮೆಚ್ಚಿನ ಪಿಕ್ಚರ್. ಜಸ್ಟ್ ನನ್ನಾಕಿ ಅನ್ನೋದನ್ನೇ ಟ್ರೆಂಡಾಗಿ ಶುರು ಮಾಡಿದ್ದು ಮಲ್ಲು ಜಮಖಂಡಿ ಅವರು. ಇನ್ನೂ ಹೆಚ್ಚು ಮೂವಿ ಮಾಡಲಿ, ಇನ್ನೂ ಹೆಚ್ಚು ಬೆಳೆಯಲಿ ಅಂತ ಹೇಳ್ತೀನಿ. ಈಗ ನೆಕ್ಸ್ಟ್ ಯೂಟ್ಯೂಬರ್ ಯಾರಂತ ನೋಡೋಣ. ನಮ್ಮ ನಿಮ್ಮ ಪ್ರೀತಿಯ ಬಸವನ ಬಾಗೇವಾಡಿಯ ಬಸವೇಶ್ವರನ ಒಂದು ಸ್ಥಳದ ಒಬ್ಬ ಕಾಮಿಡಿಯನ್, ಒಬ್ಬ ಇಂಟ್ರೆಸ್ಟೆಡ್ ವ್ಯಕ್ತಿಯಾಗಿರುವಂಥ ಶಿವಪುತ್ರ ಕಾಮಿಡಿ ಎನ್ನುವ ಒಬ್ಬ ಯೂಟ್ಯೂಬರ್. ಸದ್ಯದಲ್ಲಿ ಕಾಮಿಡಿ ಶೋಗಳು ಸಿಕ್ಕಾಪಟ್ಟೆ ಟ್ರೆಂಡಲ್ಲಿರುವುದು. ಇವರಿಗಿರೋ ಸಬ್ಸ್ಕ್ರೈಬರ್ಸ್ ಬಂದ್ಬಿಟ್ಟು 1.52 ಮಿಲಿಯನ್, ಅಂದರೆ 15,20,000 ಸಬ್ಸ್ಕ್ರೈಬರ್ ಹೊಂದಿದ್ದು, ಇವರು ನಮ್ಮ ಬಸವನ ಬಾಗೇವಾಡಿಯವರಾಗಿದ್ದರೆ ಇನ್ನೂ ಹೆಚ್ಚು ಬೆಳೆಯಲಿ. ನಮ್ಮ ಮಲ್ಲು ಜಮಖಂಡಿಯವರು ಬೆಳೀಲಿ, ಮುಕಳೆಪ್ಪ ಅವರು ಬೆಳೀಲಿ, ಪ್ರತಿಯೊಬ್ಬರು ಬೆಳೀಲಿ ಅಂತ ಹೇಳ್ತೀನಿ. ಈಗ ನೆಕ್ಸ್ಟ್ ಯೂಟ್ಯೂಬರ್ ಯಾರಂತ ನೋಡೋಣ. ಈಗ ನೆಕ್ಸ್ಟ್ ಒಬ್ಬರು ಕನ್ನಡತಿ ಇದ್ದಾರೆ, ಅವರೇ ಗೀತಾ ಸಂಸಾರ ಸಂತೆ. ನೋಡಿ, ಗೀತಾ ಸಂಸಾರ ಸಂತೆ. ಇವರು ಅಡುಗೆ ಮತ್ತು ಆರೋಗ್ಯ ಕುರಿತು ಮತ್ತು ಇನ್ನಿತರ ಶೈಲಿಗಳ ಬಗ್ಗೆ ವಿವರಣೆ ಕೊಡ್ತಾರೆ. ಇವರಿಗಿರೋ ಸಬ್ಸ್ಕ್ರೈಬರ್ಸ್ ಬಂದ್ಬಿಟ್ಟು 1.47 ಮಿಲಿಯನ್, ಅಂದರೆ 14,70,000 ಜನ ಇದ್ದಾರೆ. ಇವರು ಇನ್ನೂ ಬೆಳೀಲಿ, ಇನ್ನೂ ಹೊಸ ಹೊಸ ವಿಡಿಯೋ ಮಾಡಲಿ ಅಂತ ಹೇಳ್ತೀನಿ. ಗೀತಾ ಸಂಸಾರಿ ಸಂತೆ ಯೂಟ್ಯೂಬ್ ಚಾನಲ್. ಈಗ ನೆಕ್ಸ್ಟ್ ಯೂಟ್ಯೂಬರ್ ಯಾರಂತ ನೋಡೋಣ. ಲಾಸ್ಟ್ ಯೂಟ್ಯೂಬರ್ಸು ಇವರು ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರ್ತಾರೆ, ಆದರೆ ಜನಗಳು ನೋಡಿ ನೋಡಿ ಈಗಂತೂ ಇವ್ರದ್ದು ಒಂದು ಟ್ರೆಂಡೇ ಶುರುವಾಗಿದೆ. ಇವರಲ್ಲಿ ಅಂದರೆ ಇವರು ತೆಗೆದುಕೊಳ್ಳುವಂಥ ಇನ್ಫಾರ್ಮೇಷನ್ ಪ್ರತಿಯೊಬ್ಬರಿಗೆ ಹೆಲ್ಪ್ ಆಗ್ತಾಯಿದೆ. ಅದ್ಯಾವುದು ಮತ್ತಾರೂ ಅಲ್ಲ, ಪರಮೇಶ್ವರ್. ಅವರ ಚಾನಲ್ ಹೆಸರು ಕಲಾ ಮಾಧ್ಯಮ. ಒಂದು ಹೊಸತನನೇ ಸೃಷ್ಟಿ ಮಾಡಿದ್ದಾರೆ. ಇವರಿಗಿರುವುದು 12,40,000 ಜನ, ಅಂದರೆ 1.20 ಮಿಲಿಯನ್ ಸಬ್ಸ್ಕ್ರೈಬರ್ ಹೊಂದಿದ್ದು, ಇನ್ನೂ ಹೆಚ್ಚು ಬೆಳೆಯಲಿ. ಸಿನಿಮಾ, ನಾಟಕ, ಜನತೆ, ಗಾಯಕರು, ಒಂದು ಬಿಸ್ನೆಸ್ ಮ್ಯಾನ್, ಲ್ಯಾಂಡ್ ರೋವರ್, ಇನ್ನೂ ಹತ್ತಾರು ರೀತಿ ಚದಾರದ ಬದುಕಿನ ಕುರಿತು ಚರ್ಚೆ ಫೇಮಸ್ ಆಗಿ ಲಕ್ಷ ಲಕ್ಷ ಸಬ್ಸ್ಕ್ರೈಬರ್ ಹೊಂದಿದ್ದು, ಇತರ ಯೂಟ್ಯೂಬರ್ ಚಾನಲಲ್ಲಿ ನೀವಿಷ್ಟು ಹಲವು ಇನ್ನೂ ಸಾಕಷ್ಟು ಕನ್ನಡದ ಯೂಟ್ಯೂಬರು ಮಿಲಿಯನ್ ಮೈಲುಗಲ್ಲು ಸೇನೆಯಲ್ಲಿದ್ದಾರೆ. ಇನ್ನೂ ಹೆಚ್ಚು ಬೆಳೆಯಲಿ, ಮಿಲಿಯನ್ ಟ್ರಿಲಿಯನ್ ಒಂದು ಯೂಟ್ಯೂಬ್ ಒಂದು ಅಕೌಂಟನ್ನು ಫೇಸ್ ಮಾಡಲಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ನಿಮಗೆ ಈ ಇನ್ಫಾರ್ಮೇಷನ್ ತಿಳಿಸಿದ್ದಕ್ಕೆ ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿ ನಮ್ಮನ್ನು 1,000 ಮಟ್ಟಿಗೆ ಒಯ್ಯಿರಿ ಅಂತ ಹೇಳ್ತೀನಿ. ನಮಸ್ಕಾರ.